ಇವತ್ತು ನಾವು ಚಿಕನ್ ದಮ್ ಬಿರಿಯಾನಿ ಮಾಡ್ತಾ ಇದ್ದೇವೆ. ಸ್ಪೆಷಲ್ ಏನಂದರೆ ನಾವು ಇದನ್ನು ಅಸ್ತ್ರ ಒಲೆಯಲ್ಲಿ ಇವತ್ತು ಟ್ರೈ ಮಾಡ್ತಾ ಇದ್ದೇವೆ. first time ನಾವು ಅಸ್ತ್ರ ಒಲೆಯಲ್ಲಿ ಅಡುಗೆಯನ್ನು ಮಾಡೋದು. ಸೌದೆ ಒಲೆಯಲ್ಲಿ ಅಡುಗೆ ಮಾಡಿದರೆ ಟೇಸ್ಟ್ ಜಾಸ್ತಿ, ಆದರೆ ಪ್ರಾಬ್ಲಮ್ ಎಂತ ಗೊತ್ತುಂಟ, ತುಂಬ ಹೊಗೆ ಮತ್ತು ಗೋಡೆ ಎಲ್ಲ ಕಪ್ಪಾಗ್ತದೆ ಆಯಿತಾ. ಹಾಗೆ ಈ ಅಸ್ತ್ರ ಒಲೆಯಲ್ಲಿ ಅಡುಗೆ ಮಾಡಿದರೆ ಅದು ಪ್ರಾಬ್ಲಮ್ ಬರುವುದಿಲ್ಲ. ನೋಡಿ, ಇದುವೇ ತ್ರೀ ಇನ್ ಒನ್ ಅಸ್ತ್ರ ಒಲೆ ಅಂತ ಹೇಳಿ. ಇದರಲ್ಲಿ ಒಂದೇ ಬೆಂಕಿಯಲ್ಲಿ ಮೂರು ಕೆಲಸ ಆಗ್ತದೆ. ನೋಡಿ, ಇಲ್ಲಿ ಒಂದು ಒಲೆಗೆ ನಾವು ಬೆಂಕಿ ಕೊಟ್ಟಿದ್ದೇವಲ್ಲ, ಸೊ ಅದೇ ಬೆಂಕಿಯ ಶಾಖದಲ್ಲಿ ಅದರ ಪಕ್ಕದಲ್ಲಿ ಇನ್ನೊಂದು ಅಡುಗೆಯನ್ನು ಮಾಡ್ಬೋದು. ನೋಡಿ, ಅಲ್ಲಿ ಸೈಡಲ್ಲಿ ನೀರು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ. ಹಾಗೆ ಅದೇ ಶಾಖದಲ್ಲಿ ಸ್ನಾನಕ್ಕೆ ಬಿಸಿ ನೀರು ಕೂಡ ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಬೋದಂತೆ. ಮತ್ತೆಂತ ಗೊತ್ತುಂಟ, ಇಪ್ಪತ್ನಾಲ್ಕು ಗಂಟೆ ಆದರೆ ಕೂಡ ಆ ಬಿಸಿಯಾದ ನೀರು ತಣ್ಣಗಾಗುದಿಲ್ಲ. ಮತ್ತೆ ನೀವು ಹೊರಗಡೆಯಿಂದ ಅದನ್ನು ಮುಟ್ಟಿದ್ರೆ ಕೂಡ ಅದು ಎಂತ ನಮಗೆ ಬಿಸಿ ಬಿಸಿ ಆಗುದಿಲ್ಲ ಆಯ್ತಾ. ಅಂದರೆ ಅದು ಇನ್ಸುಲೇಟೆಡ್, ಹಾಗಾಗಿ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಅದನ್ನು ಮುಟ್ಟಿದ ಕೂಡಲೇ ಅದು ಬಿಸಿ ಆಗೋದು ಆ ಥರದ್ದೇನು ಸಮಸ್ಯೆ ಬರುದಿಲ್ಲ. ಮತ್ತೆ ಇದು ಕೇವಲ ಸ್ನಾನಕ್ಕೆ ಅಂತಲ್ಲ ನೀರು, ನೀವು ಕಿಚನಿಗೆ ಸಹ ಸಪ್ಲೈ ಕೊಡ್ಬೋದು. ಅಂದರೆ ಕಿಚನಿಗೆ ಏನಾದರೂ ಬಿಸಿ ನೀರು ಬೇಕಿದ್ರೆ ಇದನ್ನು ಯೂಸ್ ಮಾಡ್ಬೋದು. ನಾವು ಸೋಲಾರಲ್ಲಿ ಯಾವ ರೀತಿ ಯೂಸ್ ಮಾಡ್ತೇವೆ ನೋಡಿ ನೀರೆಲ್ಲ, ಅದೇ ರೀತಿ ಇದರಲ್ಲಿ ಬಿಸಿಯಾದ ನೀರನ್ನು ನಾವು ಉಪಯೋಗಿಸ್ಬೋದು. ಇದಕ್ಕೆ ಕಟ್ಟಿಗೆ ಕೂಡ ಕಡಿಮೆ, ಜಾಸ್ತಿ ಬೇಕಂತೇನಿಲ್ಲ. ಹಾಗೆ ಕೇವಲ ಐದು ತೆಂಗಿನ ಚಿಪ್ಪಿನಿಂದ ನಾವು ಬಿಸಿ ನೀರು, ಸ್ನಾನಕ್ಕೆ ಬಿಸಿ ನೀರನ್ನು ರೆಡಿ ಮಾಡ್ಬೋದು ಹಾಗಂತ ಹೇಳಿದ್ದಾರೆ ಅವರು. ಮತ್ತು ಇದರ ಪಕ್ಕದಲ್ಲಿ ಗ್ಯಾಸ್ ಇಟ್ಟಿದ್ದಾರೆ. ಕೆಲವರು ಅಂದ್ಕೊಳ್ಬೋದು ಕಿಚನಲ್ಲಿ ಇದನ್ನು ಹೇಗೆ ಮಾಡೋದು, ಗ್ಯಾಸ್ ಇಡಲಿಕ್ಕೆ ಆಗೋದಿಲ್ಲ ಅಂತ. ಇಲ್ಲ, ಗ್ಯಾಸ್ ಇಟ್ಟರೆ ಕೂಡ ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತೆ, ತುಂಬಾ ಸೇಫ್ ಆಗಿರುತ್ತಂತೆ. ಸೊ ನಾವು ಅದೇ ಟ್ಯಾಪಲ್ಲಿ ಬಿಸಿ ನೀರು ಚೆಕ್ ಮಾಡ್ತಾ ಇದ್ವಿ. ಬಿಸಿ ನೀರು ಬರ್ತದೆ, ಒಳ್ಳೆ ಬಿಸಿ ನೀರು. ಅಂದರೆ ಈಗ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಷ್ಟಲ್ಲ, ಹತ್ತು ನಿಮಿಷದಲ್ಲಿ ಅದು ಬಿಸಿ ನೀರು ರೆಡಿ ಆಗುತ್ತೆ. ಗ್ಯಾಸ್ ಕೂಡ ಇಟ್ಟಿದ್ದಾರೆ ನೋಡಿ. ಸೊ ಗ್ಯಾಸ್ ಇಟ್ಟರೆ ಏನು ಸಮಸ್ಯೆ ಇಲ್ಲ. ಗ್ಯಾಸಲ್ಲಿ ಅಲ್ಲಿ ಬಾಯ್ಲ್ಡ್ ರೈಸ್ ಇಟ್ಟಿದ್ರು, ಹಾಗೆ ಜಸ್ಟ್ ತೋರಿಸ್ಲಿಕ್ಕೆ ಏನು ಸಮಸ್ಯೆ ಏನಿಲ್ಲ ಗ್ಯಾಸ್ ಇಟ್ಟರೆ ಸಹ ಕಿಚನಲ್ಲಿ. ಹಾಗೆ ಈಗ ಚಿಕನ್ ಗ್ರೇವಿ ಎಲ್ಲ ಆಯಿತು ಬಿರಿಯಾನಿಗೆ. ರೈಸ್ ಹಾಕಿ ಕುಕ್ಕರಲ್ಲೇ ರೈಸನ್ನು ಮಾಡ್ತಾ ಇದ್ದಾರೆ. ಕುಕ್ಕರ್ಗೆ ಸ್ವಲ್ಪ ತುಪ್ಪ ಹಾಕಿ ರೈಸ್ ಹಾಕಿ ಒಂದೂವರೆ ಲೀಟರಷ್ಟು ನೀರು ಹಾಕಿ ಒಂದು ವಿಸಿಲ್ ತೆಗೆಯುವುದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಬೇಕು. ನೋಡಿ ಬೆಂಕಿ ನೋಡಿ ಎಷ್ಟು ಫಾಸ್ಟ್ ಉಂಟು ಅಂತ ಹೇಳಿ. ಮತ್ತು ಪಾತ್ರೆ ಎಲ್ಲ ಕಪ್ಪಾಗುದಿಲ್ಲ. ಅಂದರೆ ನಾವು ಸೌದೆ ಒಲೆಯಲ್ಲಿ ಎಂತ ಗೊತ್ತುಂಟ, ಸೈಡೆಲ್ಲ ಕಪ್ಪಾಗ್ತದೆ ಪಾತ್ರೆ, ಬಟ್ ಇದರಲ್ಲಿ ಸೈಡ್ ಕಪ್ಪಾಗುದಿಲ್ಲ, ಕೇವಲ ಅಡಿ ಮಾತ್ರ ಕಪ್ಪು ಇರ್ತದೆ, ಬಟ್ ಸೈಡ್ ನಿಮಗೆ ಕಪ್ಪಾಗುದಿಲ್ಲ. ಸೊ ಅದೊಂದು ಒಳ್ಳೆಯದು. ಇಲ್ಲಾಂದರೆ ಪಾತ್ರೆ ತೊಳಿಲಿಕ್ಕೆ ಸಹ ತುಂಬ ಕಷ್ಟ ಅಲ್ಲ ಸೌದೆ ಒಲೆಯಲ್ಲಿ ಮಾಡಿದ್ದು ಹಾಗೆ. ಸೊ ಇದೆಲ್ಲ ಇದರದ್ದು ಪಾಸಿಟಿವ್ ಪಾಯಿಂಟ್ಸ್. ಸೊ ಇದೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ನಮ್ಮ ಮನೆಗೆ ಸಹ ಇದನ್ನು ಮಾಡಿಸ್ಬೇಕಂತ ಇದ್ದೇವೆ. ಹಾಗೆ ನಾವು ಕೇಳ್ತಾ ಇದ್ವಿ, ಇದಕ್ಕೆ ವಾರಂಟಿ ಏನಾದರೂ ಇದೆಯಾ, ಗ್ಯಾರಂಟಿ ಏನಾದರೂ ಇದೆಯಾ ಅಂತ. ಅವ್ರು ಹೇಳಿದರು ಐದು ವರ್ಷ ವ್ಯಾರಂಟಿ ಇದೆ, ಮತ್ತು ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ಇದನ್ನು ಉಪಯೋಗಿಸ್ಬೋದಂತೆ, ಏನು ತೊಂದರೆ ಏನು ಆಗೋದಿಲ್ಲ ಅಂತ ಹೇಳಿದರು. ಮತ್ತು ಬಿಸಿ ನೀರು ಕೂಡ ಮನೆಯ ಯಾವುದೇ ಫ್ಲೋರಿಗೆ ಕೂಡ ಸಪ್ಲೈ ಆಗ್ತದೆ ಆಯಿತಾ. ಸೊ ಅದೊಂದು ಅಡ್ವಾಂಟೇಜ್.
ಈ ಅಸ್ತ್ರ ಒಲೆಯನ್ನು ಮಜಾಲ್ ಪ್ರೊಡಕ್ಷನ್ಸ್ ಅವರು ಮಾಡಿರೋದು. ಅವರ ಡೀಟೇಲ್ಸ್ ನಾನು ಸ್ಕ್ರೀನ್ ಮೇಲೆ ಹಾಕ್ತೇನೆ ನಿಮಗೆ ಬೇಕಿದ್ದರೆ. ಹಾಗೆ ಇವತ್ತು ಬಿರಿಯಾನಿ ಮಾಡಲಿಕ್ಕೆ ದಿಲ್ಫೀಸ್ ಅವರು ಬಂದಿದ್ದಾರೆ. ಯಾಕಂದರೆ ನಾವು ಬಿರಿಯಾನಿ ಅವರ ಹತ್ರನೇ ಆರ್ಡರ್ ಮಾಡೋದು, ಅವರ ಹತ್ರನೇ ಮಾಡಿಸೋದು. ನನಗೆ ಅವರ ಬಿರಿಯಾನಿ ತುಂಬಾ ಇಷ್ಟ ಆಗುತ್ತೆ ಅವರು ಮಾಡಿದ್ದು. ಸೊ ಬಿರಿಯಾನಿ ಎಲ್ಲ ರೆಡಿ ಆಯಿತು. ಈಗ ಎಂತ ದಮ್ ಕೊಡಲಿಕ್ಕೆ ಲೇಯರಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಅದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಗಾರ್ನಿಷಿಂಗಿಗೆ ಫ್ರೈ ಮಾಡಿರುವಂಥ ಈರುಳ್ಳಿ, ಗೋಡಂಬಿ, ದ್ರಾಕ್ಷಿ, ಅದು ಮತ್ತು ಎಂತ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ ಈಗ ಫೈನಲಿ ದಮ್ ಕೊಡಲಿಕ್ಕೆ ಸಹ ನೋಡಿ, ಇದರಲ್ಲಿ ಎರಡು ಒಲೆ ಉಂಟಲ್ಲ, ಆ ಚಿಕ್ಕ ಒಲೆ ಉಂಟಲ್ಲ, ಅದರಲ್ಲಿ ದಮ್ ಕೊಡ್ತಾ ಇದ್ದೇವೆ. ಅದರಲ್ಲಿ ದಮ್ ಕೊಟ್ಟರೆ ಸೂಪರಾದ ಬಿರಿಯಾನಿ ರೆಡಿ ಆಗುತ್ತೆ.